ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿನ್ನೆಯ ಸಂಚಿಕೆಯಲ್ಲಿ ಮನೋಜ ರೋಹಿಣಿಗೆ ಅವಳು ಮಲೇಷಿಯಾ ಮಾವ ಇಲ್ಲ ಅನ್ನೋದು ನನಗೆ ಮೊದಲೇ ಗೊತ್ತಿತ್ತು ಅಂತಾನೆ. ಇದನ್ನು ಕೇಳಿದ ಶಾಂತಿ ಕೋಪ ಮಾಡಿಕೊಂಡು ನೀನು ಅವಳ ಜೊತೆ ಸೇರಿದೀಯಾ ಅಂತ ಹಿಡ್ಕೊಂಡು ಹೊಡಿತಿರ್ತಾಳೆ. ಶಾಂತಿ, ಹೊಡಿಯೋದು ನಿಲ್ಲಿಸು, ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ ಅಂತ ರಂಗನಾಥ್ ಅವರು ತಡೆದಿರ್ತಾರೆ. ರೇ ಮನೋಜ, ಗೊತ್ತಿದ್ಮೇಲೆ ಯಾಕೆ ಹೇಳಲಿಲ್ಲ ಅಂತ ರಂಗನಾಥ್ ಅವರು ಪ್ರಶ್ನೆ ಮಾಡ್ತಾರೆ. ಅಪ್ಪ ಸೂರ್ಯ ಎಲ್ಲ ಕೇಳ್ತಿರುವಾಗ ಸುಮ್ಮನೆ ಇದೆಯಲ್ಲೋ ಅಂತಾನೆ ರವಿ. ನಿನ್ನೆ ಎಲ್ಲ ಅಷ್ಟೊಂದು ಸರಿ ಕೇಳಿದ್ವಿ, ನನಗೇನು ಗೊತ್ತಿಲ್ಲ ಅಂದ್ಬಿಟ್ಟಿಯಲ್ಲೋ ಅಂತಾರೆ ರಂಗನಾಥ್ ಅವರು. ಅಮ್ಮನಿಗೆ ಈ ವಿಷಯ ಗೊತ್ತಾದರೆ ಎಲ್ಲಿ ನನಗೆ ಬೈತಾರೋ ಅಂತ ಭಯ ಪಟ್ಕೊಂಡು ಹೇಳಲಿಲ್ಲ ಅಂತಾನೆ ಮನೋಜ. ಏಯ್, ನಿನ್ನೆ ಎಲ್ಲ ನಿಮ್ಮಮ್ಮ ನಿನ್ನ ಹೆಂಡ್ತಿಗೆ ಬೈದು ಹೊಡೆದು ಮನೆಯಿಂದ ಆಚೆ ಹಾಕಿದ್ದಾಳೆ, ಅದುವರೆಗೂ ಸುಮ್ಮನೆ ಇದ್ದು ಈಗ ಹೇಳ್ತಿದೀಯಲ್ಲೋ ಅಂತಾರೆ ಲಕ್ಕಿ. ಇಲ್ಲ ಲಕ್ಕಿ, ನನಗೆ ಇವನ ಮೇಲೆ ಡೌಟು ಅಂತಾನೆ ಸೂರ್ಯ. ನಾನು ಹೇಳ್ತಿರೋದೆಲ್ಲ ನಿಜ, ಅಮ್ಮ ಕೋಪ ಮಾಡ್ಕೋತಾರೆ ಅಂತ ನಾನು ಹೇಳಕ್ಕೆ ಹೋಗ್ಲಿಲ್ಲ ಅಂತಾನೆ ಮನೋಜ. ಏಯ್, ತಲೆ ಕೆಟ್ಟೋಂಥರ ಮಾತಾಡ್ತೀಯಲ್ಲೋ, ಸರಿ ನಾನು ಕೋಪ ಮಾಡ್ಕೋತೀನಿ ಅಂತ ನೀನು ಹೇಳ್ದೇನೆ ಮರೆ ಮಾಚ್ಬಿಟ್ಟೆ. ಅವಳು ಮಾಡಿರೋ ತಪ್ಪಿಗೆ ನೀನೇನೋ ಶಿಕ್ಷೆ ಕೊಡ್ತೀಯಾ? ಅವಳನ್ನಂತೂ ಸುಮ್ಮನೆ ಸುಮ್ಮನೆ ಅಂತೂ ಬಿಡಬೇಡ, ಅವಳಿಗೆ ಶಿಕ್ಷೆ ಆಗಲೇಬೇಕು ಅಂತಾಳೆ ಶಾಂತಿ. ಶಾಂತಿ, ಸ್ವಲ್ಪನಾದರೂ ಶಾಂತವಾಗಿ ಸುಮ್ಮನಿರು, ಯಾವಾಗಲೂ ಹೊಡೆಯೋದು ಬಡಿಯೋದು ಅಂತ ರೌಡಿತನನೇ ತೋರಿಸ್ತಿದೆಯಲ್ಲ ಅಂತಾರೆ ರಂಗನಾಥ್ ಅವರು. ಅಯ್ಯೋ, ನಾನು ಹೇಗೆ ಹೇಳಲಿ ನಿಮಗೆ, ನನ್ನ ಕೈಲಿ ಇದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಇವಳ ಮೇಲೆ ನನಗೆ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದೆ, ನನ್ನನ್ನೇ ಏಮಾರಿಸ್ಬಿಟ್ಲು. ಈಗ ನೋಡಿದ್ರೆ ಇವನು ನನಗೆಲ್ಲ ಗೊತ್ತು ಅಂತ ಹೇಳ್ತಿದ್ದಾನೆ, ನನಗೆ ಒಂದೂ ತಿಳಿತಾ ಇಲ್ಲ, ಎಲ್ಲರೂ ಸೇರಿ ನನ್ನನ್ನು ಏಮಾರಿಸ್ಬಿಟ್ರು ಅಂತ ಶಾಂತಿ ಟೆನ್ಷನಲ್ಲಿ ಅಳ್ತಾ ಇರ್ತಾಳೆ. ಅತ್ತೆ, ನೀವು ಟೆನ್ಷನ್ ಮಾಡ್ಕೋಬೇಡಿ, ನಾನು ನೀರು ತೊಗೊಂಡು ಬರ್ತೀನಿ ಇರಿ ಅಂತ ಮೀನಾ ಹೇಳ್ತಾರೆ. ನನ್ನ ಸತ್ರು ಸರಿನೇ, ನನಗೇನು ಬೇಡ ಅಂತಾಳೆ ಶಾಂತಿ. ಏ ಮೀನಾ, ನಿಮ್ಮ ಅತ್ತೆ ಏನು ರನ್ನಿಂಗ್ ರೇಸ್ ಮಾಡಿ ಬಂದಿದ್ದಾರಾ ನೀರು ತಂದು ಕೊಡೋಕ್ಕೆ? ಅವರು ಜಗಳ ಮಾಡ್ತಿದ್ದಾರೆ, ನೀನು ಸ್ವಲ್ಪ ಸುಮ್ಮನೆ ಇರು ಅಂತಾನೆ ಸೂರ್ಯ. ಅಲ್ಲಿ ಶಾಂತಿ, ಏಯ್ ನಿಜವಾಗ್ಲೂ ನಿನ್ಗಿದೆಲ್ಲ ಗೊತ್ತಾ ಅಂತಾಳೆ ಮನೋಜನ್ಗೆ. ಹೌದಮ್ಮ ಗೊತ್ತಿತ್ತು ಅಂತಾನೆ ಮನೋಜ. ಗೊತ್ತಿದ್ಮೇಲೆ ನನಗೆ ಯಾಕೋ ಹೇಳಲಿಲ್ಲ ಅಂತ ಶಾಂತಿ ಮತ್ತೆ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾಳೆ. ನನಗೆ ಯಾಕೋ ಹೇಳಲಿಲ್ಲ, ನನಗೆ ಯಾಕೋ ಹೇಳಲಿಲ್ಲ ಅಂತ ಹೊಡಿತಾನೆ ಇರ್ತಾಳೆ. ರಂಗನಾಥ್ ಅವರು ಬಂದು ಬಿಡಿಸ್ತಾರೆ. ಲಕ್ಕಿ ಬಂದು, ಶಾಂತಿ ಹೊಡಿಯೋದು ನಿಲ್ಲಿಸು, ಮಾತಾಡು ಅಂದರೆ ಕೈ ಮಾಡ್ತೀಯಲ್ಲ ಅಂತಾರೆ. ಆಗ ಶಾಂತಿ, ನಿಂತಿಲ್ವಾ ಅಲ್ಲಿ ಕಲ್ತಾರ, ಇವಳಿಂದನೇ ಎಲ್ಲ ಆಗಿದ್ದು, ಎಲ್ಲ ತಪ್ಪನು ಇವಳೇ ಮಾಡಿರೋದು, ಈಗ ನೋಡಿದ್ರೆ ಇವನು ಸೇರ್ಕೊಂಡಿದ್ದಾನೆ ಅವಳ ಜೊತೆಗೆ, ಇವಳು ನಮ್ಮನೆ ಕಾಲಿಟ್ಟ ಮೇಲೇನೆ ಇಷ್ಟೆಲ್ಲ ಆಗಿದ್ದು ಅಂತ ಶಾಂತಿ ಬೈತಿರ್ತಾಳೆ. ಶಾಂತಿ, ಕೂಗಾಡ್ಬೇಡ ಸುಮ್ಮನಿರು ಅಂತಾರೆ ರಂಗನಾಥ್ ಅವರು. ಅಮ್ಮ ನೀನು ಹೇಳಮ್ಮ ಅಂತಾರೆ. ಇಲ್ಲಿ ಮಾತಾಡಬೇಕಾಗಿರೋದು ಇನ್ಯಾರೂ ಅಲ್ಲ, ರೋಹಿಣಿನೇ. ಏನಮ್ಮ ರೋಹಿಣಿ, ನಮ್ಮ ಮನೆಗೆ ಬಾಳಕ್ಕೆ ಬಂದಿಯಾ, ಏನಕ್ಕೆ ಬಂದೆ? ಒಬ್ಬ ಸೊಸೆಯಾಗಿ ಬಂದಿರೋ ನೀನು ಈ ಥರ ಸುಳ್ಳು ಹೇಳಿ ಎಲ್ಲರೂ ಏಮಾರ್ಸೋಕೆ ಕಾರಣ ಏನು ಅಂತಾರೆ. ಏನಕ್ಕೆ ಈ ಥರ ಮಾಡಿದೆ ಹೇಳು ಅಂತ ಲಕ್ಕಿ ಕೇಳ್ತಿರ್ತಾರೆ. ಏನಕ್ಕತೆ ಅವಳ ಹತ್ರ ಕಾರಣ ಕೇಳ್ತಿದ್ದೀರಾ, ನೀವು ನಾಲ್ಕು ಕೊಟ್ಟು ಕಳಿಸಿ ಅಂತಾಳೆ ಶಾಂತಿ. ಶಾಂತಿ, ಹೊಡೆದ್ಬಿಟ್ರೆ ಆಗೋಯ್ತಾ, ಈಗ ಕೇಳ್ತಿದಾರಲ್ವಾ ಸುಮ್ಮನಿರು ಅಂತಾರೆ ರಂಗನಾಥ್ ಅವರು. ಏ ಶಾಂತಿ, ನೀನು ಸುಮ್ಮನಿರು, ಗಂಡ ಹೆಂಡ್ತಿ ಅಂದರೆ ಜೋಡಿ ಬೊಂಬೆಗಳಿದ್ದಂಗೆ, ಅವುಗಳನ್ನ ದೂರ ಮಾಡಬಾರ್ದು, ನೀನು ಸ್ವಲ್ಪ ಕೋಪನ ಕಂಟ್ರೋಲ್ ಮಾಡ್ಕೋ ಅಂತಾರೆ ಲಕ್ಕಿ. ಲಕ್ಕಿ ರೋಹಿಣಿಗೆ, ಏನಮ್ಮ ನಿನ್ನ ಸಮಸ್ಯೆ, ಏನು ವಿಷಯ ಅಂತ ಮೊದಲು ಹೇಳು ಅಂತಾರೆ. ಶುರುವಾಗುತ್ತೆ ಪ್ರಶ್ನೆಗಳು ಸುರಿಮಳೆ.
ಮೊದಲು ಶ್ರುತಿ ಕೇಳ್ತಾಳೆ, ರೋಹಿಣಿ ನೀವು ಮಲೇಷ್ಯಾದಿಂದ ಬಂದಿಲ್ವಾ? ನಿಮ್ಮೂರು ಯಾವುದು? ಅದಕ್ಕೆ ನಿಮ್ಮಪ್ಪ ನಿಜವಾಗ್ಲೂ ಬಿಸ್ನೆಸ್ ಮ್ಯಾನಾ? ಅವ್ರು ಇದಾರಾ ಇಲ್ವಾ ಅಂತ ಕೇಳ್ತಾನೆ ರವಿ. ಆಗ ರೋಹಿಣಿ, ನಮ್ಮೂರು ಮಲೇಷಿಯಾನೇ, ನಮ್ಮಪ್ಪ ದೊಡ್ಡ ಕುಡ್ಕ ಆಗಿದ್ರು ಅಂತಾಳೆ. ನಿನ್ನಂಥ ಮಗಳಿದ್ಮೇಲೆ ಕುಡ್ಕ ಅಲ್ಲದೆ ಇನ್ನೇನಾಗ್ತಾರೆ ಅಂತಾಳೆ ಶಾಂತಿ. ಏ ಶಾಂತಿ, ನೀನೇನು ಮಾತಾಡಬೇಡ, ನೀನು ಇಲ್ಲಿಗೆ ಬಾ ಅಂತ ಕರೀತಾರೆ ರಂಗನಾಥ್ ಅವರು. ನೀನು ಹೇಳಮ್ಮ ರೋಹಿಣಿ ಅಂತಾರೆ. ಆಗ ರೋಹಿಣಿ, ನಮ್ಮಪ್ಪ ನಮ್ಮಮ್ಮನ ಜೊತೆ ಡೈಲಿ ಕುಡ್ದು ಬಂದು ಜಗಳ ಮಾಡ್ತಿದ್ರು, ನಮ್ಮಮ್ಮ ನಾನು ತುಂಬ ಕಷ್ಟಪಡ್ತಿದ್ವಿ ಅಂತಾಳೆ. ನಮ್ಮಪ್ಪ ಸ್ವಲ್ಪ ಸ್ವಲ್ಪ ಮನೆಗೆ ಬರೋದನ್ನೇ ನಿಲ್ಲಿಸ್ಬಿಟ್ರು. ಕ್ರಮೇಣ ಮನೆಗೆ ಬರಲಿಲ್ಲ ಅವರು. ನಮ್ಮಮ್ಮ ಕೇಳಿದ್ಕೆ ಅವ್ರನ್ನೇ ಹೊಡೆದ್ಬಿಟ್ರು. ನಾನಿನ್ನೂ ಚಿಕ್ಕವಳು, ನಾನೇನನ್ನು ಕೇಳೋ ಸ್ಥಿತಿಲಿರಲಿಲ್ಲ. ನಿಮ್ಮಮ್ಮ ಕೂಡ ಇಲ್ವಾ ಅಂತ ರವಿ ಕೇಳ್ತಾನೆ. ನಮ್ಮಪ್ಪ ಮಾಡಿರೋ ಮೋಸಕ್ಕೆ ನಮ್ಮಮ್ಮ ಡಿಪ್ರೆಷನ್ಗೆ ಹೋಗಿ ತೀರೋಗ್ಬಿಟ್ರು ಅಂತ ಅಳ್ತಾ ಡ್ರಾಮಾ ಶುರು ಮಾಡ್ಕೋತಾಳೆ ರೋಹಿಣಿ. ನನಗಿದ್ದಿದ್ದು ಒಬ್ಳೆ ಫ್ರೆಂಡು. ಹೇಗೋ ಬೆಂಗಳೂರಿಗೆ ಬಂದೆ, ಕಷ್ಟಪಟ್ಟು ಓದಿ ಬ್ಯೂಟಿಷಿಯನ್ ಕೋರ್ಸ್ ಮುಗಿಸಿ ಕೆಲ್ಸಕ್ಕೆ ಸೇರಿಕೊಂಡೆ. ನನಗೆ ಅಕ್ಕರೆ ತೋರಿಸೋರು ಪ್ರೀತಿ ತೋರಿಸೋರು ಯಾರೂ ಇರಲಿಲ್ಲ. ಒಂದ್ಸರಿ ಮನೋಜ್ ಅವ್ರನ್ನ ನೋಡಿದೆ. ಅವ್ರ ಜೊತೆಗಿದ್ರೆ ನನ್ನ ಜೀವನ ಚೆನ್ನಾಗಿರುತ್ತೆ ಅಂತ ನನ್ಗನ್ನಿಸ್ತು. ಅವ್ರನ್ನ ಮದುವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಕಸ್ತೂರಿ ಆಂಟಿ ಮನೆಗೆ ಮಸಾಜ್ ಮಾಡೋಕೆ ಅಂತ ಬಂದಾಗ ಅತ್ತೆ ಅಲ್ಲೇ ಇದ್ರು. ಅವ್ರ ಮಗನೇ ಮನೋಜ್ ಅಂತ ಗೊತ್ತಾಯ್ತು. ಅವರು ದುಡ್ಡಿರೋ ಮನೆ ಹುಡುಗಿನ ಸೊಸೆ ಮಾಡ್ಕೋಬೇಕು ಅಂತ ಆಸೆ ಪಡ್ತಿದ್ದಾರೆ ಅಂತ ಗೊತ್ತಾಯ್ತು. ಅದಕ್ಕೆ ತಾನೇ ಸಕ್ಕರೆ ನಿಮ್ಮನ್ನ ಲಕ್ಷ್ಮಿ ಅಂತ ಅಂತಿದ್ದಿದ್ದು ಅಂತಾನೆ ಸೂರ್ಯ. ಏಯ್ ನೀನು ಸುಮ್ಮನಿರೋ ಅಂತಾರೆ ರಂಗನಾಥ್ ಅವರು. ನಾನು ಸಾಧಾರಣ ಮನೆತನದವಳು ಅಂತ ಗೊತ್ತಾದರೆ ಅತ್ತೆ ನನ್ನನ್ನು ಒಪ್ಕೊಳ್ಳಲ್ಲ ಅಂತ ಗೊತ್ತಾಯಿತು. ಮನೋಜ್ ಅವ್ರನ್ನ ಇಷ್ಟಪಟ್ಟಿರೋದ್ರಿಂದ ಅವ್ರನ್ನ ಬಿಟ್ಟಿರೋಕ್ಕಾಗಲಿಲ್ಲ ನನಗೆ. ಯಾಕೆಂದರೆ ನಾನು ಮನೋಜ್ ಅವ್ರನ್ನ ತುಂಬ ಪ್ರೀತಿ ಮಾಡ್ತಿದ್ದೆ, ಈಗಲೂ ಪ್ರೀತಿ ಮಾಡ್ತಿದ್ದೀನಿ. ಮನೋಜ್ ಅವ್ರನ್ನ ಮದುವೆ ಆಗೋಕ್ಕೋಸ್ಕರ ಅತ್ತೆ ಜೊತೆ ಸುಳ್ಳು ಹೇಳ್ದೆ. ಮಲೇಷಿಯಾದಲ್ಲಿ ನಾವು ದೊಡ್ಡ ಶ್ರೀಮಂತರು, ದೊಡ್ಡ ಮನೆತನದಿಂದ ಬಂದಿದ್ದೀನಿ ಅಂತ ಹೇಳ್ದೆ ಅಂತಾಳೆ. ನಾನು ಕೂಡ ಶ್ರೀಮಂತರ ಮನೆಯಿಂದನೇ ಬಂದಿರೋದು. ಆದರೆ ನಮ್ಮಪ್ಪ ತಪ್ಪಾಗಿ ನಡ್ಕೊಂಡಿದ್ದಕ್ಕೆ, ಅವರು ತಪ್ಪು ಮಾಡಿದ್ದಕ್ಕೆ ನಾನು ಯಾರು ಇಲ್ಲದೆ ಇರೋಳಾಗ್ಬಿಟ್ಟೆ. ನಮ್ಮಮ್ಮಂಗೆ ದ್ರೋಹ ಮಾಡಿದ ನಮ್ಮಪ್ಪನ ಇದಾರೋ ಇಲ್ವೋ ಅಂತ ನಾನು ನೋಡೇ ಇಲ್ಲ. ನಮ್ಮಮ್ಮನೇ ನನಗೆ ಮುಖ್ಯ ಆಗಿದ್ರು. ಅವ್ರ ಸೊತ್ತು ಆಸ್ತಿ ಯಾವುದು ನನಗೆ ಬೇಡವಾಗಿತ್ತು ಅಂತಾಳೆ. ಸರಿನಮ್ಮ, ಈ ವಿಷಯನೆಲ್ಲ ನಮಗೆ ಮೊದಲೇ ಹೇಳ್ದೆ, ನೀನು ಯಾಕೆ ನಮ್ಮನ್ನೆಲ್ಲ ಏಮಾರಿಸ್ದೆ ಅಂತಾರೆ ರಂಗನಾಥ್ ಅವರು. ಮದುವೆಗೂ ಮುಂಚೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅತ್ತೆ ನಮ್ಮಪ್ಪನ ಬಗ್ಗೆ ನಮ್ಗೆ ಎಷ್ಟಿದೆ ಸೊತ್ತು ಅನ್ನೋದ್ರ ಬಗ್ಗೆ ಕೇಳ್ತಾನೆ ಇದ್ರು. ನನಗೆ ಏನು ಹೇಳಬೇಕು ಅಂತ ಗೊತ್ತೇ ಆಗಲಿಲ್ಲ. ಸರಿ, ಮದುವೆ ಆದ್ಮೇಲಾದರೂ ಹೇಳ್ಬೋದಿತ್ತಲ್ವಾ ಅಂತಾರೆ ರಂಗನಾಥ್ ಅವರು. ಮದುವೆ ಆದ್ಮೇಲೆ ಹೇಳೋಣ ಅಂದರೆ ನಿಮ್ಮಪ್ಪ ಯಾವಾಗ ಬರ್ತಾರೆ, ಅವ್ರಿಗೆ ಎಷ್ಟು ಆಸ್ತಿ ಇದೆ ಅಂತ ಅತ್ತೆ ಯಾವಾಗಲೂ ಕೇಳ್ತಾನೆ ಇದ್ರು. ಅವ್ರು ಆ ರೀತಿ ಕೇಳೋದು ನೋಡಿ ಸತ್ಯ ಹೇಳಿದ್ರೆ ಎಲ್ಲಿ ನನ್ನ ಜೀವನ ಹಾಳಾಗ್ಬಿಡುತ್ತೋ, ಎಲ್ಲಿ ನಾನು ಆಸೆ ಪಟ್ಟಿರೋ ಹಾಗೆ ಬದುಕೋಕ್ಕಾಗಲ್ವೇನೋ ಅಂತ ಸುಳ್ಳು ಹೇಳ್ದೆ. ಹಾಗೆ ಪೂಜಾಗೇಳಿ ಮಲೇಷಿಯಾ ಮಾವ ಬೇಕು ಅಂತ ನಾಟಕ ಮಾಡ್ತಿದ್ದಂಥ ಮೇಕೆ ಮಂಜಣ್ಣನ ಮನೆ ಕರ್ಸ್ಕೊಂಡೆ ಅಂತಾಳೆ. ಒಳ್ಳೆ ನಾಟಕನೇ ನಡೆದಿದೆ ಅಂತಾನೆ ಸೂರ್ಯ. ಅದು ಅಲ್ಲದೆ ನಮ್ಮ ಮನೇಲಿ ಯಾವಾಗ ದುಡ್ಡಿನ ಪ್ರಾಬ್ಲಮ್ ಬಂದರು ಅತ್ತೆ ನಿಮ್ಮ ಅಪ್ಪನಿಗೆ ಫೋನ್ ಮಾಡು, ದುಡ್ಡು ಥರ ಕೇಳು ಅಂತ ಹೇಳ್ತಿದ್ರು. ಆಗ ಏನು ಮಾಡಬೇಕು ಅಂತ ಗೊತ್ತಾಗದೆ ಅವರು ಜೈಲಲ್ಲಿದ್ದಾರೆ, ತೀರೋದ್ರು ಅಂತೆಲ್ಲ ಸುಳ್ಳು ಹೇಳಿಸ್ದೆ ಅಂತ ಅಳ್ತಿರ್ತಾಳೆ. ಓಹೋಹೋ, ಬರೀ ಮಾತಾಡ್ತಿಲ್ವೇ ನೀನು?
ನಟನೆನೇ ಮಾಡಿಬಿಟ್ಟಿಯಲ್ಲ, ನಮ್ಮಪ್ಪ ಸತ್ತೋಗಿದ್ದಾರೆ ಅಂತ ಏನು ನಾಟಕ ಮಾಡಿಬಿಟ್ಟಿಯ ನೀನು, ಮಾಯ್ಕಾತಿ ನೀನು. ನೀನು ನಟನೆ ಮಾಡಿರೋದಕ್ಕೆ ದೊಡ್ಡ ದೊಡ್ಡ ಅವಾರ್ಡೆಲ್ಲ ನಿನಗೆ ಕೊಡಬೇಕು. ಅಯ್ಯೋ ಶಾಂತಿ, ಅವಳನ್ನ ಮಾತಾಡೋಕೆ ಬಿಡು ಅಂತಾರೆ ರಂಗನಾಥ್ ಅವರು. ಏನ್ರಿ ಇದಕ್ಕೂ ಮೇಲೆ ಇನ್ನೇನು ಮಾತಾಡಬೇಕು ಇವಳು? ಅವಳೇ ಹೇಳ್ತಿದ್ದಾಳಲ್ಲ ಐದು ಪೈಸದ ಆಸ್ತಿ ಇಲ್ಲ ಭಿಕ್ಷುಕಿ ಅಂತ, ಇನ್ನೇನು ಹೇಳ್ತಾಳೆ ಇವಳು ಅಂತಾಳೆ ಶಾಂತಿ. ಏನು ಶಾಂತಿ, ಸ್ವತ್ತಿನ ಬಗ್ಗೆ ಮಾತಾಡ್ತಿದೀಯಾ ಅಂತಾರೆ ಲಕ್ಕಿ. ಅದೇ ಎಲ್ಲ ಇದೆ ಅಂತ ಅಲ್ವತ್ತೆ ನಮ್ಮನ್ನೆಲ್ಲ ಏಮಾರ್ಸಿದ್ದು ಅಂತಾಳೆ ಶಾಂತಿ. ಏಯ್ ಮಾತಾಡೆ, ನಿನ್ನ ಹತ್ರ ಏನೂ ಇಲ್ಲ ತಾನೇ ಅಂತಾಳೆ ಶಾಂತಿ. ಹೌದತ್ತೆ, ನನ್ನ ಹತ್ರ ಹಣ ಆಸ್ತಿ ಏನೂ ಇಲ್ಲ ಅಂತ ಜೋರಾಗಿ ಅಳ್ತಿರ್ತಾಳೆ ರೋಹಿಣಿ. ನಿಮ್ಮಪ್ಪ ಎಲ್ಲಿದ್ದಾರೆ ಹೇಳು ಅಂತಾಳೆ ಶಾಂತಿ. ನೋಡ್ದಿಯ ಲಕ್ಕಿ, ಸ್ವತ್ತು ಹಂಗಿಂದಂಗೆ ಬತ್ತಾನೇ ಇದೆ ಅಂತಾನೆ ಸೂರ್ಯ. ರೋಹಿಣಿ, ನಿಮ್ಮಪ್ಪ ನಿಜವಾಗ್ಲೂ ಇದ್ದಾರಾ ಅಂತ ಕೇಳ್ತಾಳೆ ಶ್ರುತಿ. ಚಿಕ್ಕ ವಯಸ್ಸಿನಲ್ಲೇ ನಾನು ಅವ್ರ ಜೊತೆ ಮಾತಾಡೋದನ್ನ ಬಿಟ್ಬಿಟ್ಟಿದ್ದೆ, ಸ್ವಲ್ಪ ದಿನಗಳ ಹಿಂದೆ ಅವ್ರು ತೀರೋದ್ರು ಅಂತ ಗೊತ್ತಾಯ್ತು ಅಂತಾಳೆ. ಓಹೋ, ಈಗ ಅದು ಇಲ್ವಾ ಅಂತಾಳೆ ಶಾಂತಿ. ರೋಹಿಣಿ, ಅವತ್ತು ಫೋಟೋ ತಗೊಂಡು ಬಂದಿಯಲ್ಲ, ಅದರಲ್ಲಿರೋದು ನಿಜವಾಗ್ಲೂ ನಿಮ್ಮಪ್ಪನೇನಾ ಅಂತಾಳೆ ಮೀನಾ. ಅವರೇ ನಮ್ಮಪ್ಪ ಅಂತಾಳೆ ರೋಹಿಣಿ. ಯಾವುದು ಇಲ್ಲ ಅಂದಮೇಲೆ ಆ ಫೋಟೋ ಇಟ್ಕೊಂಡು ಏನೇ ಮಾಡ್ತಾಳೆ ಅಂತಾಳೆ ಶಾಂತಿ. ಹಾಗಾದರೆ ಮನೋಜನ್ನ ಮದುವೆ ಆಗಬೇಕು ಅಂತ ಇಷ್ಟೆಲ್ಲ ಸುಳ್ಳು ಹೇಳ್ದೆ ಅಲ್ವಾ ಅಂತಾರೆ ಲಕ್ಕಿ. ಹೌದು ಅಜ್ಜಿ ಅಂತಾಳೆ ರೋಹಿಣಿ. ಆಗ ರಂಗನಾಥ್ ಅವರು, ಏನಮ್ಮ ರೋಹಿಣಿ, ಕುಟುಂಬಕ್ಕೆ ಸೊಸೆಯಾಗಿ ಬರೋಳು, ಎಲ್ಲರೂ ಮನಸ್ಸನ್ನ ಮನೇನ ಮೆಚ್ಚಿಸೋ ಹಾಗಿರಬೇಕು. ನೀನು ನೋಡಿದ್ರೆ ಸುಳ್ಳು ಹೇಳಿ ಬಂದಿದೀಯಲ್ಲಮ್ಮ, ನನ್ನ ಮಗನಿಗೋಸ್ಕರ ಬಂದಿದ್ದೀನಿ ಅಂತ ಹೇಳ್ತಿದೀಯಾ, ಇದನ್ನೆಲ್ಲ ಮುಂಚೆನೇ ಹೇಳ್ಬೇಕಲ್ವಾ? ನಾನೇನಾದರೂ ನಿಜ ಹೇಳಿದರೆ ಮನೋಜ್ ಅವ್ರ ಜೊತೆ ಮದುವೆನೇ ಆಗ್ತಿರ್ಲಿಲ್ಲ ಮಾವ. ಅತ್ತೆ ವೀಕ್ನೆಸ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ದುಡ್ಡಿರೋ ಸೊಸೆ ಬೇಕು ಅನ್ನೋದೇ ಅತ್ತೆ ವೀಕ್ನೆಸ್ಸು. ಅದನ್ನ ಇಟ್ಕೊಂಡೆ ನಾನು ಮನೋಜ್ ಅವ್ರನ್ನ ಮದುವೆ ಆದೆ ಮಾವ. ತಪ್ಪಾಯಿತು ಮಾವ, ಮನೋಜ್ ಅವ್ರನ್ನ ನಾನು ತುಂಬ ಪ್ರೀತಿ ಮಾಡ್ತೀನಿ ಮಾವ, ಅವ್ರನ್ನ ಮಿಸ್ ಮಾಡ್ಕೊಳಕ್ಕಾಗಲಿಲ್ಲ ನನಗೆ, ಅದಕ್ಕೆ ನಾನು ಇಷ್ಟೊಂದು ಸುಳ್ಳು ಹೇಳ್ದೆ ಅಂತಾಳೆ. ಹಾಗಾದರೆ ನೀನು ಗತಿ ಇಲ್ಲದೆ ಇರೋ ಮನೆಯಿಂದ ಬಂದವಳಾ? ಈಗಾಗಲೇ ಮನೇಲೊಬ್ಳಿದ್ದಾಳೆ, ಅವಳ ಜೊತೆಗೆ ನೀನು ಸೇರಿಕೊಂಡೆ ಅಂತಾಳೆ ಶಾಂತಿ. ಆಗ ಲಕ್ಕಿ, ಶಾಂತಿ, ನಿನ್ನ ದುರಾಸೆನೇ ಇದಕ್ಕೆಲ್ಲ ಕಾರಣ, ನೀನು ಅವಳಿಗೆ ಹೊಡೆದಿಯಲ್ಲ ಅದೇ ರೀತಿ ಮಾಡ್ತೀಯಾ ಅಂತಾನೆ ಅವಳು ನಿನ್ನನ್ನು ಏಮಾರ್ಸಿರೋದು ಅಂತಾರೆ ಲಕ್ಕಿ. ಅತ್ತೆ, ನಾನು ಮನೋಜ್ ಅವ್ರಿಗೋಸ್ಕರ ಏನೆಲ್ಲ ಮಾಡಿದ್ದೀನಿ. ಏನು ನೀನು ಮಾಡಿದೀಯಾ? ಅವನ್ನ ಸಾಕಿ ಒತ್ತು ಎತ್ತು ಬೆಳೆಸಿದ್ದು ನಾನು ಕಣೆ ಅಂತಾಳೆ ಶಾಂತಿ. ಅದನ್ನೆಲ್ಲ ಇಲ್ಲ ಅಂತ ನಾನು ಹೇಳ್ತಿಲ್ಲ ಅತ್ತೆ, ಆದರೆ ಮನೋಜ್ ಅವ್ರು ಆಸೆ ಪಟ್ಟ ಹಾಗೆ ಅವರು ಬಿಸ್ನೆಸ್ ಮ್ಯಾನ್ ಆಗುವಾಗ ಮಾಡಿದ್ದು ಯಾರು? ಮದುವೆಗೂ ಮುಂಚೆ ಅವ್ರು ಯಾವ ಕೆಲಸಕ್ಕೂ ಸರಿಯಾಗಿ ಹೋಗ್ತಿರ್ಲಿಲ್ಲ ಅಂತಾಳೆ. ಅವನು ಕೆಲಸಕ್ಕೆ ಹೋಗ್ಲಿಲ್ಲ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ದ ಅಂತಾನೆ ಸೂರ್ಯ. ನೀವು ಸ್ವಲ್ಪ ಸುಮ್ಮನಿರಿ ಅಂತಾಳೆ ಮೀನಾ. ಅವರು ಎಲ್ಲರ ಹತ್ರನೂ ಅವಮಾನ ಮಾಡಿಸ್ಕೋತಿದ್ರು. ಅವ್ರು ಓದಿರೋ ಓದ್ಗೆ ಸರಿಯಾಗಿ ಕೆಲಸ ಬೇರೆ ಸಿಗಲಿಲ್ಲ. ಬಿಸ್ನೆಸ್ ಮಾಡಲಿ ಅಂತ ಶೋರೂಮ್ ಆರಂಭ ಮಾಡಿಸ್ಕೊಟ್ಟೆ, ಅದು ನಮ್ಮ ಅಪ್ಪನ ದುಡ್ಡಲ್ಲಿ ಅಂತಾನೆ ಸೂರ್ಯ. ರವಿ, ನೀನು ಸ್ವಲ್ಪ ಸುಮ್ಮನಿರೋ ಅಂತಾನೆ. ಇರ್ಬೋದು, ಆದರೆ ಅದಕ್ಕೂ ಮುಂಚೆ ಅವ್ರು ಮಾಡಿರೋ ಸಾಲನೆಲ್ಲ ನಾನೇ ತೀರ್ಸಿದ್ದೀನಿ ಅಂತಾಳೆ ರೋಹಿಣಿ. ಅದಕ್ಕೆ ಯಾವಾಗಲೂ ನಮ್ಮಪ್ಪ ದುಡ್ಡು ಕೊಟ್ರು ಅಂತ ಹೇಳ್ತಿದ್ರಲ್ಲ, ನಿಮ್ಮಪ್ಪನೇ ಇಲ್ಲದೆ ದುಡ್ಡೆಲ್ಲಿಂದ ಬಂತು ಅಂತಾನೆ ರವಿ. ಆಗ ರೋಹಿಣಿ ನನ್ನ ಪಾರ್ಲರ್ನ ಮಾರ್ಬಿಟ್ಟೆ ಅಂತಾಳೆ. ಹಾಗೆ ಹೇಳಿದ ತಕ್ಷಣವೇ ಶಾಂತಿ ಮತ್ತೆ ಶಾಕ್ ಆಗ್ತಾಳೆ. ಏನು ಪಾರ್ಲರ್ನ ಮಾರ್ಬಿಟ್ಟಿಯಾ ಅಂತಾಳೆ ಶಾಂತಿ. ಯಾವಾಗ ಮಾರ್ದೆ ಅಂತಾಳೆ ಶಾಂತಿ. ಒಂದು ವರ್ಷ ಆಯಿತು ಅಂತಾಳೆ ರೋಹಿಣಿ. ಬೇರೆ ಫ್ರಾಂಚೈಸ್ಗೆ ಮಾರ್ಬಿಟ್ಟೆ, ನಾನಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತಾಳೆ. ಕೇಳಿಸ್ಕೊಂಡ್ರಾ, ಈ ವಿಷಯನೂ ಮುಚ್ಚಿಟ್ಟಿದ್ದಾಳೆ ಅಂತಾಳೆ ಶಾಂತಿ. ಈ ವಿಷಯ ನನಗೆ ಮೊದಲೇ ಗೊತ್ತಿತ್ತು ಅಂತಾರೆ ರಂಗನಾಥ್ ಅವರು. ಆಗ ರೋಹಿಣಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ನಿಮ್ಗೆ ಯಾವಾಗಪ್ಪ ಗೊತ್ತಾಯ್ತು ಅಂತಾನೆ ರವಿ. ರೋಹಿಣಿ ಪಾರ್ಲರ್ನ ಮಾರಿರೋ ವಿಷಯನ ಸೂರ್ಯ ಬಂದು ನನ್ಗೆ ಹೇಳ್ದ. ಈ ವಿಷಯನ ಶಾಂತಿಗೆ ಹೇಳಿದ್ರೆ ಮತ್ತೆ ಬೈಯೋಕೆ ಶುರು ಮಾಡ್ತಾಳೆ, ಕೂಗಾಡೋಕೆ ಶುರು ಮಾಡ್ತಾಳೆ. ಸೂರ್ಯನೇ ಹೇಳ್ತೀನಿ ಅಂತ ಹೇಳ್ದ, ಆದರೆ ನಾನೇ ಬೇಡ ಅಂತ ಸುಮ್ಮನೆ ಇರಿಸ್ದೆ. ಯಾಕಂದರೆ ರೋಹಿಣಿನೇ ಆ ವಿಷಯ ಹೇಳಲಿ ಅಂತ ಅಂದ್ಕೊಂಡೆ, ಆದರೆ ಅವಳು ಈಗ ಹೇಳ್ತಿದ್ದಾಳೆ ಅಂತಾರೆ. ಏನ್ರಿ ಈ ವಿಷಯ ಎಲ್ಲ ನಿಮ್ಗೆ ಗೊತ್ತಿತ್ತಾ? ನನ್ನ ಜೊತೆ ಹೇಳಲೇ ಇಲ್ಲ ಅಂತಾಳೆ ಮೀನಾ. ಅಪ್ಪ ಹೇಳಬೇಡ ಅಂತ ಹೇಳಿದ್ಮೇಲೆ ನಾನು ಹೇಗೆ ನಿನ್ನ ಜೊತೆ ಹೇಳೋಕ್ಕಾಗುತ್ತೆ ಅಂತಾನೆ ಸೂರ್ಯ. ಹಾಗಾದರೆ ನೀವು ಈ ವಿಷಯನೆಲ್ಲ ನನ್ನಿಂದ ಮುಚ್ಚಿಟ್ಬಿಟ್ರಿ ಅಲ್ವಾ ಅಂತಾಳೆ ಶಾಂತಿ. ಏ ಶಾಂತಿ, ಮನೆಯಲ್ಲಿ ಸಮಸ್ಯೆ ಬರಬಾರ್ದು ಅಂತ ಅವನು ಈ ವಿಷಯನೆಲ್ಲ ಮುಚ್ಚಿಟ್ಟಿದ್ದಾನೆ ಅಂತಾರೆ ಲಕ್ಕಿ. ರೋಹಿಣಿ ನೋಡಿದ್ಯಾ, ನನ್ನ ಮಗ ನಿಮ್ಮ ಅತ್ತೆ ಥರ ದುಡ್ಡು ಆಸ್ತಿ ಐಶ್ವರ್ಯ ಅಂತ ಏನೂ ಕೇಳಲಿಲ್ಲ, ಆದರೆ ನೀನು ನನ್ನ ಮಗನ್ನು ಏಮಾರಿಸ್ಬಿಟ್ಟಿಯಲ್ಲ ಅಂತಾರೆ ಲಕ್ಕಿ. ಹಾಗಾದರೆ ಯಾವ ಸ್ವತ್ತು ಇಲ್ಲ, ಯಾವ ಆಸ್ತಿನೂ ಇಲ್ಲ. ಹೇಗೋ ಮೀನಾ ಡೆಕೋರೇಷನ್ನು ಅದು ಇದು ಅಂತ ಓಡಾಡ್ಕೊಂಡಿದ್ದಾಳೆ, ಹಾಗೆ ನೀನು ಸಂಬಳಕ್ಕೋಸ್ಕರ ಕೆಲ್ಸಕ್ಕೆ ಹೋಗ್ತಿದ್ಯಾ ಅನ್ನೋ ಹಾಗಾಯಿತು. ಅತ್ತೆ ಯಾರು ಕೂತು ತಿಂತಿಲ್ವಲ್ಲ, ಎಲ್ಲೋ ದುಡ್ದು ತಾನೇ ತಿಂತಿರೋದು ಅಂತಾಳೆ ಮೀನಾ. ಏಯ್ ನೀನು ಮಾತಾಡಬೇಡ್ವೆ, ಬಾಯಿ ಮುಚ್ಕೊಂಡಿರು ಅಂತ ರೋಹಿಣಿಗೆ ಸ್ವತ್ತು ಇಲ್ಲ ಪಾರ್ಲರು ಇಲ್ಲ, ಈಗ ನೀನು ತಿಂಗಳು ಸಂಬಳ ತಗೊಳ್ಳೋಳು ಅಂತಾಳೆ. ಶಾಂತಿ ನೀನು ಸ್ವಲ್ಪ ಸುಮ್ಮನಿರು. ರೋಹಿಣಿ ನೀನು ಹೇಳಿದ್ದೇನೋ ಸರಿ, ನೀನು ಯಾಕೆ ಮೊದಲೇ ನಿಜ ಹೇಳಲಿಲ್ಲ? ಮೊದಲೇ ನೀನು ಈ ಸತ್ಯನೆಲ್ಲ ಹೇಳಿದರೆ ನಿನಗೆ ಬೈಸ್ಕೊಂಡು ಒಡ್ಸ್ಕೊಳ್ಳೋದಾದರೂ ತಪ್ತಿತ್ತು. ನೀನು ಇಷ್ಟು ಸುಳ್ಳು ಹೇಳಿರೋದ್ರಿಂದನೇ ಅನುಭವಿಸ್ತಾ ಇರೋದು. ಸುಳ್ಳು ಅನ್ನೋದು ಕಾಲಲ್ಲಿರೋ ಮುಳ್ಳಿನ ಥರ, ಅದು ಕಾಲಿಗೆ ಚುಚ್ಚಿದ ತಕ್ಷಣನೇ ಕಿತ್ತು ಬಿಸಾಕಬೇಕು. ಅದನ್ನೇನಾದರೂ ಹಾಗೆ ಉಳಿಸ್ಕೊಂಡ್ರೆ ಅದು ಹುಣ್ಣಾಗಿ ಕೊನೆಗೆ ಕಾಲನ್ನೇ ತೆಗಿಬೇಕಾಗಿ ಬರ್ಬೋದು ಅಂತಾರೆ. ತಪ್ಪಾಯಿತು ಅಜ್ಜಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಏನಮ್ಮ ರೋಹಿಣಿ, ಇದುವರೆಗೂ ನೀನು ಹೇಳಿದ್ದೆಲ್ಲ ನಿಜನಾ ಅಂತಾರೆ ರಂಗನಾಥ್ ಅವರು. ಎಲ್ಲರ ದೃಷ್ಟಿನೂ ರೋಹಿಣಿ ಮೇಲಿರುತ್ತೆ. ರೋಹಿಣಿ ನಾನು ಹೇಳ್ತಿರೋದೆಲ್ಲ ನಿಜ ಅಂತ ಒಪ್ಕೋತಾಳೆ. ಇನ್ನು ಯಾವುದಾದ್ರೂ ಸುಳ್ಳು ಹೇಳಿದೀಯಾ ಅಥವಾ ಏನಾದರೂ ಮುಚ್ಚಿಟ್ಕೊಂಡಿದೀಯಾ? ಏನಾದರೂ ಇದ್ದರೆ ಈಗಲೇ ಹೇಳ್ಬಿಡು ಅಂತಾರೆ. ಇಲ್ಲ ಮಾವ, ಯಾವುದು ಮುಚ್ಚಿಟ್ಟಿಲ್ಲ, ಎಲ್ಲ ಸತ್ಯನೂ ಹೇಳಿದ್ದೀನಿ ಅಂತಾಳೆ ರೋಹಿಣಿ. ಎಲ್ಲರೂ ಒಂದೊಂದು ಥರ ಯೋಚನೆ ಮಾಡ್ತಿರ್ತಾರೆ. ರಂಗನಾಥ್ ಅವರು, ಅಮ್ಮ ಸುಳ್ಳು ಹೇಳಿ ಏಮಾರ್ಸಿದ್ಕೆ ಕಾರಣ ಏನು ಅಂತ ಗೊತ್ತಾಯ್ತು, ಇನ್ಮೇಲೆ ಅದೇನು ಅಂತ ತೀರ್ಮಾನ ಹೇಳ್ಬಿಡಮ್ಮ ಅಂತಾರೆ. ಹೀಗೆಲ್ಲ ಆಯಿತು ಅಂತ ಬಿಟ್ಬಿಡೋಕ್ಕಾಗಲ್ಲ ರಂಗ, ಶಾಂತಿಗೆ ಸತ್ಯ ಗೊತ್ತಾಗಬೇಕಾಯ್ತು, ಗೊತ್ತಾಯ್ತು, ಇನ್ಮೇಲೆ ಅದನ್ನೆಲ್ಲ ಬಿಟ್ಬಿಡಿ. ಏನಮ್ಮ ರೋಹಿಣಿ, ಇನ್ಮೇಲಾದರೂ ಸತ್ಯ ಹೇಳು, ಮನೆಯವ್ರ ಜೊತೆ ಯಾವುದನ್ನು ಮುಚ್ಚಿಡ್ದೆ ಒಂದಾಗಿ ಬಾಳ್ಕೊಂಡೋಗು ಅಂತಾರೆ. ರೋಹಿಣಿ ಅಮ್ಮ ಹೇಳ್ದಾಗೆ ಇನ್ಮೇಲಾದರೂ ಮನೋಜನ ಜೊತೆ ಸುಳ್ಳು ಹೇಳ್ದೆ, ಮನೆಯವ್ರ ಜೊತೆ ಯಾವುದನ್ನು ಮುಚ್ಚಿಡ್ದೆ ಎಲ್ರೂ ಹೊಂದ್ಕೊಂಡು ಹೋಗಮ್ಮ ಅಂತಾರೆ. ನೀನು ನಿಜಾನೇ ಹೇಳ್ತಿದೀಯಾ, ನಾನು ಸತ್ಯವಾಗಿ ನಡ್ಕೋತೀನಿ ಅಂತ ಸತ್ಯ ಮಾಡಿ ಹೇಳಬೇಕು ಅಂತಾರೆ ರಂಗನಾಥ್ ಅವರು. ಏ ರಂಗ, ಸತ್ಯ ಮಾಡಿಸೋದು ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಲಕ್ಕಿ, ಏ ಮೀನಾ, ತಟ್ಟೆಗೆ ಕರ್ಪೂರ ಹಚ್ಕೊಂಡು ತಗೊಂಡು ಬಾ ಅಂತಾರೆ. ಸರಿ ಅಜ್ಜಿ ಅಂತ ಮೀನಾ ಹೋಗ್ತಿರ್ತಾಳೆ. ಇವಳಿಗೆ ಕರ್ಪೂರದ ಆರತಿ ಏನಕ್ಕೆ, ತಲೆ ಮೇಲೆ ಹೊಡೆದಾಗೆ ಸುಳ್ಳು ಹೇಳ್ತಾಳೆಲ್ಲ ಅಂತಾಳೆ ಶಾಂತಿ. ಏನು ರವಿ, ನಿಮ್ಮಮ್ಮ ಇಷ್ಟೊಂದು ವೈಲೆಂಟ್ ಆಗಿದ್ದಾರೆ ಅಂತಾಳೆ ಶ್ರುತಿ. ಅವರೇ ತಾನೇ ಎಲ್ರಿಗಿಂತ ಜಾಸ್ತಿ ಏಮಾರಿರೋದು ಅಂತಾನೆ ರವಿ. ಮೀನಾ ಕರ್ಪೂರದ ಆರತಿ ತಗೊಂಡು ಬರ್ತಾಳೆ. ರೋಹಿಣಿ ಬಾಯ್ಲಿ, ನಾನು ಶಾಂತಿ ಜೊತೆ ಹೇಳಿರೋ ಹಾಗೆ ಈ ಜ್ಯೋತಿ ಮೇಲೆ ಸತ್ಯ ಮಾಡಿ ಹೇಳಬೇಕು ನೀನು. ಇನ್ಮೇಲೆ ಈ ಕುಟುಂಬದಲ್ಲಿ ನಾನು ಯಾವ ಸುಳ್ಳು ಹೇಳಲ್ಲ, ಯಾವುದನ್ನು ಮುಚ್ಚಿಡದೆ ಒಳ್ಳೆ ಸೊಸೆಯಾಗಿ ಬಾಳ್ಕೊಂಡು ಹೋಗ್ತೀನಿ, ಹಾಗಂತ ಸತ್ಯ ಮಾಡು ಅಂತಾರೆ ಲಕ್ಕಿ. ಏನತ್ತೆ ನೀವು ಅವಳನ್ನ ಮನೆಯಿಂದ ಆಚೆ ಕಳ್ಸೋದು ಬಿಟ್ಟು ಸತ್ಯ ಮಾಡು, ಮನೇಲೇ ಬಾಳ್ಕೊಂಡು ಹೋಗು ಅಂತ ಹೇಳ್ತಿದ್ದೀರಲ್ಲ ಅಂತಾಳೆ ಶಾಂತಿ. ಏ ಶಾಂತಿ, ಮನೋಜ್ಗೆ ಎಲ್ಲ ವಿಷಯನೂ ಗೊತ್ತು ಅಂತ ಹೇಳ್ತಿದ್ದಾನಲ್ಲ, ಅವನೇ ಎಲ್ಲ ಗೊತ್ತಿದ್ದು ಅನ್ಸರ್ಸ್ಕೊಂಡು ಹೋಗ್ತಿದ್ದಾನಲ್ಲ ಅಂತಾರೆ ರಂಗನಾಥ್ ಅವರು. ರೋಹಿಣಿ ನೀನು ಸತ್ಯ ಮಾಡು ಅಂತಾರೆ ಲಕ್ಕಿ. ಆದರೆ ರೋಹಿಣಿ ಮಾತ್ರ ಮೀನನ ಗುರಾಯಿಸ್ಕೊಂಡು ನೋಡ್ತಾಳೆ ಒಂದ್ಸರಿ. ಹಾಗೆ ಸೂರ್ಯನು ಕೂಡ ಕೋಪದಲ್ಲಿ ನೋಡ್ತಿರ್ತಾಳೆ. ಇನ್ಮೇಲೆ ನಾನು ಯಾವ ಸುಳ್ಳು ಹೇಳಲ್ಲ, ಈ ಮನೆಗೆ ಒಳ್ಳೆ ಸೊಸೆಯಾಗಿ ಮನೋಜ್ಗೆ ಒಳ್ಳೆ ಹೆಂಡತಿಯಾಗಿ ಸತ್ಯ ಮಾಡಿ ಹೇಳ್ತಿದ್ದೀನಿ ಅಂತ, ಇದೆಲ್ಲ ಸತ್ಯ ಅಂತ ಉರಿತಿರೋ ಕರ್ಪೂರದ ಮೇಲೆ ಕೈ ಇಟ್ಟು ಆರಿಸ್ತಾಳೆ. ನೀನು ಒಳ್ಳೆ ರೀತಿ ಬಾಳ್ಕೊಂಡೋದ್ರೆ ಸರಿ ಅಂತೇಳಿ ಏ ಮನೋಜ ನೀನು ಇಲ್ಲಿಗೆ ಬಾ ಅಂತ ಕರೀತಾರೆ. ನಂತರ ಏ ರಂಗ, ಶಾಂತಿ ನೀವಿಬ್ಬರು ಇಲ್ಲಿಗೆ ಬನ್ನಿ ಅಂತ ಕರೆದು ನಿಲ್ಲಿಸ್ತಾರೆ. ಇದುವರೆಗೂ ನೀವಿಬ್ಬರು ಸುಳ್ಳೇಳಿ ಯಾಮಾರಿಸಿ ತಪ್ಪು ಮಾಡಿದ್ದೀರಾ, ನೀವಿಬ್ಬರು ತಪ್ಪು ಮಾಡಿರೋದ್ರಿಂದ ನಿಮ್ಮ ಅತ್ತೆ ಮಾವನ ಕಾಲ್ಗೆ ಬಿದ್ದು ಕ್ಷಮೆ ಕೇಳಿ ಅಂತಾರೆ. ಅದೆಲ್ಲ ಏನಕ್ಕಮ್ಮ, ಕರ್ಪೂರ ಮುಟ್ಟಿ ಸತ್ಯ ಮಾಡಾಯ್ತಲ್ಲ ಅಂತಾರೆ ರಂಗನಾಥ್ ಅವರು. ಇಲ್ಲಪ್ಪ, ಈ ರೀತಿ ಮತ್ತೆ ತಪ್ಪು ಮಾಡಬಾರ್ದು ಅಂದೆ ಇದನ್ನೆಲ್ಲ ಮಾಡಬೇಕು, ಶಾಂತಿಗಿರೋ ಕೋಪನೂ ತಣ್ಣಗಾಗಬೇಕಲ್ಲ ಅಂತಾರೆ ಲಕ್ಕಿ. ಲಕ್ಕಿ, ನೀವು ಈ ಮನೆಯವರು, ನಿಮ್ಮನ್ನು ಏಮಾರಿಸ್ದಾಗಾಯ್ತು, ನೀವು ನಿಂತ್ಕೊಳ್ಳಿ, ನಿಮ್ಮನ್ನು ಕ್ಷಮೆ ಕೇಳಲಿ ಅಂತಾನೆ ಸೂರ್ಯ. ನಾನು ನಿಮಗೆಲ್ಲ ಸುಳ್ಳೇಳಿ ಯಾಮಾರಿಸಿ ತಪ್ಪು ಮಾಡಿದ್ದೀನಿ, ನಮ್ಮನ್ನು ಕ್ಷಮಿಸಿ ಅಂತ ರೋಹಿಣಿ ಕೇಳ್ಕೊತಾಳೆ. ರೋಹಿಣಿ ಮನೋಜ್ ಇಬ್ಬರು ಎಲ್ಲರ ಕಾಲ್ಗೂ ಬಿದ್ದು ಕ್ಷಮೆ ಕೇಳ್ತಾರೆ. ಇನ್ಮೇಲೆ ಈ ಥರ ತಪ್ಪುಗಳನ್ನೆಲ್ಲ ಮಾಡಬೇಡಿ, ಒಳಗೋಗಿ ಅಂತಾರೆ ಲಕ್ಕಿ. ನೀವೇನತ್ತೆ ಅವಳನ್ನ ಒಳಗೋಗು ಅಂತ ಹೇಳ್ತಿದ್ದೀರಾ ಅಂತಾಳೆ ಶಾಂತಿ. ಇನ್ನೇನು ಮಾತಾಡಬೇಡ ಶಾಂತಿ, ಸಾಕು ಇಷ್ಟೇ ಅಂತಾರೆ ಲಕ್ಕಿ. ಆದರೆ ರೋಹಿಣಿ ಮಾತ್ರ ರೂಮ್ ಒಳಗೋಗ್ಬೇಕಾದ್ರೆ ಸೂರ್ಯ ಮೀನಾನ ಗುರಾಯಿಸ್ಕೊಂಡು ನೋಡ್ಕೊಂಡು ಹೋಗ್ತಾಳೆ. ರೂಮಿನ ಬಾಗ್ಲಾಕ್ಬೇಕಾದ್ರೂ ಅವರಿಬ್ರನ್ನೇ ನೋಡ್ತಾ ಬಾಗ್ಲಾಕ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.